ತೋಲೆ, ನಮ್ಮ ಅವ್ವ ಏನ್ ಹೇಳ್ತಾಳ ಬರೋಬ್ಬರ್ ಹೇಳ್ತಾಳ ನೋಡ್ಲೆ. ಆಕಿನ ಮಾತು ಕೇಳೋದಿತ್ ನಾ.
ಏನ್ ಹೇಳ್ತಿದ್ಲು?
ನಿನ್ ಜೋಡಿ ಓಡಾಡ್ಬೇಡ ಅಂತ. ನಂಗೆ ಎಲ್ಲರೂ ಬಿಟ್ಟು ಹೋಗಿ ಅವ್ರ ಅವಕಾಶ ತೋರಿಸಿದ್ರು, ಆದ್ರೆ ನೀ ಒಬ್ಬನೇ ನಂಗೆ ಬಿಟ್ಟು ಹೋಗಿಲ್ಲ. ಯಾಕಂದ್ರ ನಿಂದ ಅವಕಾದೇ ಇಲ್ಲ.
ಅಂದ ಹಾಗೆ ಹೀಗೆಲ್ಲ ಎಂದು ಕೂಡ ನನ್ನಲ್ಲಿ ಅಂದುಕೊಂಡೇ ಇಲ್ಲ ನಾನು.
ವಿಶಾಲ್ಯ.
ಎಲ್ಲೇ?
ನಮ್ಮ ದೋಸ್ತಾನ್ಕಿ ಒಳಗ ಎಲ್ಲರೂ ನನ್ನ ಕೈ ಕೊಟ್ಟಾರ, ಆದ್ರೆ ನೀ ಒಬ್ಬನೇ ನನ್ನ ಕೈ ಕೊಟ್ಟಿಲ್ಲ. ನೀನೇ ಖರ್ರೆ ಖರ್ರೆ ದೋಸ್ತ ಅಂದ್ರೆ ನೀನೇ.
ಅಣ್ಣ ಅಣ್ಣ, ಒಂದು 500 ರೂಪಾಯಿ ಕೊಡ್ತಿ?
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ, ನಿನ್ನ ಕಂಡ ಕನಸು ಬ್ಲಾಕ್.
ಏ ಇಲ್ಲ ಬಾ, ನೋಡಲ್ಲ ಇವನಿಗೆ ಕರ್ಕೊಂಡು. ಏ ಬಾಲೆ, ಇಲ್ಲ ಬರ ಬಾ.
ಎಲ್ಲಿಗೊಲೆ?
ಏ ಇಲ್ಲೇ ಕುಣಗೇರಿಗೆ ಮಸುಡ್ಗೆ ಹೋಗ್ಬರಂಬ.
ಅಲ್ಯಾಕೊಲೆ, ಅಂತದೇನದ ಅಲ್ಲಿ?
ಇನ್ನು ನಾವು ನಾಲ್ ಮಂದಿ ಹೋಲಕ್ ಸಾಯ್ತಾರ.
ಇಲ್ಲ ಚಿನ್ನ, ಊಟ ಗೀಟ ಆಯ್ತು?
ಮತ್ ಬೈ, ಏನ್ ಮಾಡತ್ರಿ?
ನಿನ್ ಜೀವನದಾಗ ಮಾಡ್ಲಕ್ ಆಲಾರ್ದು.
ಏನು?
ಗರ್ಲ್ ಫ್ರೆಂಡ್ ಜೊತೆ ಮಾತ್.
ಇವತ್ತು ಮಟ್ಟ ಕುಡಿದು ಬಂದಿನಿ.
ಹಂಗಂದ್ರ ಮಗ ಲೇಟ್ ಮಾಡಿ ಬರ್ತಾನ ಅಂದ್ರೆ ಕುಡ್ದೇ ಬರ್ತಾನ, ಏನ್ರ ತಪ್ಪು ಕೆಲಸ ಮಾಡೇ ಬರ್ತಾನಲ್ಲ. ಪಾಪ, ನಂಗೇನು ಇಜ್ಜತ್ತಿಲ್ಲ ಅಂತ ಹೇಳ್ತಿದ್ದಿ? ನಾನು ಕುಡ್ದು ಕುಡ್ದು ರೋಡ್ ಮೇಲೆ ತಿರ್ಗಾಡ್ತೀನಿ ಪಾಪ. ನಾ ಕುಡಿಯಲ್ ಪಾಪ.
ಪಪ್ಪ, ನಾ ಕುಡ್ದಿಲ್ಲ ಪಪ್ಪ. ನೋಡಿ ಎಷ್ಟು ಸರಿ ಆಗುತ್ತೆ ನೋಡಿ ಪಪ್ಪ. ಪಪ್ಪ, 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 ನೋಡ್ ಪಪ್ಪ, ಎಷ್ಟು ಸರಿ ಆಗುತ್ತೆ ನೋಡ್ ಪಪ್ಪ. ಕುಡ್ದಿಲ್ಲ ಪಪ್ಪ, ನಾ ಕುಡ್ದಿಲ್ಲ ಪಪ್ಪ. ಪಪ್ಪ, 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 ಕುಡ್ದಿಲ್ಲ ಪಪ್ಪ, ನೋಡ್ ಪಪ್ಪ.
ಚಾಲೆಂಜ್ ಇದು, ಶಿಮ್ಮ ಕೆಂಪೇಗೌಡಗೆ ಚಾಲೆಂಜ್. ಏ ಬಡಗಿ ತೊಂಬರ್ಲೆ, ತೊಂಬರ್ಲೆ.
ಬ್ರೋ, ಇದು ಕುಕ್ಕರ್ ತಗೊಂಬೇನು?
ಅಣ್ಣ, ನಿನ್ ಹೆಂಡತಿ ಅಡ್ಗಿನೇ ಮಾಡಲ್ಲಲ್ಲ.
ಏ ಮಗ, ನಂಗೆ ಗಾಡಿ ಕೊಡು, ನಾ ಹೊಡಿತೀನಿ.
ಏ ಸೋಮ್ಯಾರ ಅವಲ್ಲ, ನಿನ್ನ ಗಾಡಿ ಬರ್ಲ ಮಾಡ ಬರ್ಲ, ಎಲ್ರು ಹಾಕ್ದೆ ಅಂದ್ರೆ ಯಾರಿಗೆ ಹೇಳ್ಬೇಕು ಚೂತ?
ನನ್ನ ಮ್ಯಾಗ ಭರೋಸೆ ಇಲ್ಲ ಅಟ್ ಬಿ.
ಏ, ನಿನ್ ಮೇಲೆ ಒಂದ್ ಸ್ವಲ್ಪ ಭರೋಸೆ ಇಲ್ಲ ನನಗ, ಸುಮ್ ಕೂಡ ಐತ ಕೂಡು.
ನನ್ನ ಭರೋಸೆ ಇಲ್ಲ ಜಾಗ, ನಾ ನಿಂದ್ರಲ್ಲೇ ಹೋಗ್, ನಾ ಹೋಗ್ತೀನಿ.
ಸೊನ್ನಿ ಏಟ್ರೆ ದಪ್ಪ ದಪ್ಪ ಪೆರುಕೆ ಆಗೋಲ್ಲ, ನಿಮ್ಮ ಮನೆಗಿನ ಪೆರು ಕಡಿಲ್ಲ.
ಏ ಬ್ಯಾಡ್ಲಿ, ನಮ್ಮಪ್ಪ ಬೈತಾನ. ವಿಶಾಲ.
ಹಾ.
ನನಗೆ ಮಳಿಗಾಲ ಒಂದೇ ಇಷ್ಟ ಆಗಲ್ಲ ನೋಡು.
ಏನು?
ಮಳಿ.
ಅಣ್ಣ, ನನ್ನ ಹುಡುಗಿ ಯಾವಾಗ ಬಿಟ್ಟೋಗಳ ನೋಡು.
ಅವತ್ತಿನಿಂದ ನಿನ್ನ ಕುಡಿಸಿ ಕುಡಿಸಿ ನಾ ಲಂಗಾಗಿನಿ.
ಅಣ್ಣ, ನಿನ್ನೆನೆ ಗರ್ಲ್ ಫ್ರೆಂಡ್ ಆಗಳಕಿ ಇವತ್ತು 1000 ರೂಪಾಯಿ ಕೇಳತ್ತಾಳ.
ಕೊಡುಲೇ, ರಿಜಿಸ್ಟ್ರೇಷನ್ ಫೀಸ್ ಇದ್ದಿರ್ಬೋದು. ಅಣ್ಣ, ಇದು ಗಾಡಿ ಹೆಂಗ್ರಿ?
ಓ, ಸೆಕೆಂಡ್ ಹ್ಯಾಂಡ್ ಗಾಡಿ ಅಲ್ಲಿ ಸಿಗ್ತಾವ, ಇಲ್ಲಿ ಸಿಗಲ್ಲ.
ಯಾಕ್ಲೇ ಅಳುಮಾರಿ ಮಾಡ್ಯಾನಲ್ಲ?
ಇವ್ರ ಅಜ್ಜಿ ಸೀರಿಯಸ್ ಹೇಳ ಅಂತಲೇ.
ಆ ಅಜ್ಜಿ ಸೀರಿಯಸ್ ಅಳ, ಅದು ಈ ವಯಸ್ಸೊಳಗ? ಯಾರ್ ಜೋಡಿ?
ಚೈನಾದವ್ರಿಗೆ ಕೈ ಒಟ್ಟ ಯೂಸ್ ಮಾಡಲ್ ಗೊತ್ತು?
ಯಾಕ?
ಯಾಕಂದ್ರೆ ಇದು ನನ್ನ ಕೈ ಅದ.